Hi friends, welcome to Hruthvi Kannada Vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಮಾವಿನ ಮಾವಿನ ಹಣ್ಣಿನ ಸಿಕರಣೆ ಮಾಡೋದು, ಹಾಗೆ ನಾವು ಸಿಂಪಲ್ಲಾಗಿ ಹಳ್ಳಿಯಲ್ಲಿ ಯಾವ ರೀತಿ ನಮ್ಮ ಚಿನ್ನಿಯ ಬರ್ಡೇ ಪಾರ್ಟಿ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹಾಗಿದ್ರೆ ಇವಾಗ ಮಾವಿನ ಹಣ್ಣಿನ ಸಿಕರಣೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಮಾವಿನ ಹಣ್ಣನ್ನು ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಕೆ ಜಿ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ನಾವಿವಾಗ ದಾವಣಗೆರೆಯಲ್ಲಿ ಇದ್ದೀವಿ. ದಾವಣಗೆರೆ ನಮ್ಮ ಮಾವನ ಮನೆಯಲ್ಲಿ ಇದ್ದಾಗ ನಾನು ಈ ವಿಡಿಯೋ ಮಾಡಿದ್ದು. ಅಂದರೆ ಅಮ್ಮನ ತಮ್ಮನ ಮನೆಗೆ ಬಂದಿದ್ವಿ, ಹಾಗಾಗಿ ಅಲ್ಲೇ ನಾನು ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ನಾನು ಈ ರೀತಿ ಸೀಕರಣೆನ ಕೈಯಲ್ಲಿ ಈ ಥರ ಸ್ಮ್ಯಾಶ್ ಮಾಡ್ತಾಯಿಲ್ಲ, ಈ ಥರ ಜಸ್ಟ್ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ತೆಗಿತಾ ಇದ್ದೀನಿ. ಈ ರೀತಿಯಾದಂಥ ಹಲವಾರು ರೆಸಿಪಿಗಳನ್ನು ಹಾಗೆ ಟ್ರಿಪ್ ವ್ಲಾಗ್ಸ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಹೇಳಿದರೆ ಈಗಲೇ ನೀವು I card ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡೋದನ್ನು ಮರಿಬೇಡಿ. ಈಗ ನಾನು ಈ ರೀತಿಯಾಗಿ ಎಲ್ಲ ಮಾವಿನ ಹಣ್ಣನ್ನು ಕಟ್ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಪೀಸಸ್ ಆಗಿ ಈ ರೀತಿಯಾಗಿ ಕಟ್ ಮಾಡಿ ಹಾಕಬೇಕು. ಈ ಸೀಸನಲ್ಲಿ ಮಾವಿನ ಹಣ್ಣು ತುಂಬಾ ಬರುತ್ತೆ. ನಾವು ಸಮ್ಮರ್ ಹಾಲಿಡೇಸ್ಗೆ ಹೋದಾಗ ಅಲ್ಲಿ ಸ್ವೀಟ್ ಮಾಡಿದರು, ಅಂದರೆ ಕರಿಗಡುಬು ಸ್ವೀಟು. ಅದಕ್ಕೆ ಈ ಸೀಕರಣೆ ತುಂಬ ಚೆನ್ನಾಗಿ ಹೊಂದುತ್ತೆ. ನಾವು ದೋಸೆಗೆ, ಚಪಾತಿಗೂ ಸಹ ನಮ್ಮ ಕಡೆ ಎಲ್ಲ ಮಾಡ್ತೀವಿ ನಾವು. ಈಗ ನಾನು ಬಾಳೆಹಣ್ಣು ಕಟ್ ಮಾಡಿದ್ದಾಯಿತು. ಈಗ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಣ ಕೊಬ್ಬರಿ ತಗೊಂಡಿಲ್ಲ. ಆ ರೀತಿಯಾಗಿ ಒಂದು ಬೌಲ್ ಸಕ್ಕರೆಯನ್ನು ಹಾಕ್ತೀನಿ. ಅಂದರೆ ಆಪ್ಷನಲ್, ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡ್ಬಿಟ್ರೆ ಸೀಕರಣೆ ರೆಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಸೀಕರಣೆ ರೆಡಿಯಾಗೋಯ್ತು. ನಾನಿಲ್ಲಿ ನಮ್ಮ ಚಿನ್ನಿಗೆ ತಿನ್ನಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ನಮ್ಮ ಚಿನ್ನಿನೇ ಹೇಳ್ತಾಳೆ ನೋಡಿ. ಅವಳಿಗೆ ಒಂದು ರೀತಿ ನಾಚಿಕೆ, ಅಮ್ಮ ವಿಡಿಯೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ಊರಿಂದ ಬಂದಿದ್ದೀವಲ್ವ, ಹಾಗಾಗಿ ಮಾತಾಡ್ತಾ ಕೂತಿದ್ದೀವಿ ಎಲ್ಲರೂ ಸಹ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಸೀಕರಣೆ. ಎಲ್ಲರೂ ಸಹ ಊಟ ಮಾಡ್ತಾ ಇದ್ವಿ, ಬಾಳೆ ಎಲೆ ಊಟ. ಊಟ ಎಲ್ಲ ಮಾಡಿಬಿಟ್ಟು ನಾವು ಚಿನ್ನಿಗೆ ಫೋಟೋ ಶೂಟ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ನಾವು ಫೋಟೋ ಶೂಟ್ ಮಾಡಿಸೋಣ ಅಂತ ಎಲ್ಲರೂ ಹೊರಗಡೆ ಹೊರಟ್ವಿ. ನೆಕ್ಸ್ಟ್ ಡೇ ದಾವಣಗೆರೆಯಿಂದ ಹಳ್ಳಿಗೆ ಬಂದುಬಿಟ್ಟು ಚಿನ್ನಿದು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಸಿಂಪಲ್ಲಾಗಿ ಒಂದು ಬರ್ಡೇ ಪಾರ್ಟಿ ಅಂತ ಹೇಳ್ಬೋದು.
ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಮಾವಿನ ಹಣ್ಣಿನ ಸಿಕರಣೆಯನ್ನು ಯಾವ ರೀತಿ ಮಾಡಿದೆ, ಹಾಗೆ ಹಳ್ಳಿಲಿ ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ ಹೇಗಿತ್ತು ಅನ್ನೋದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye.